ಈ ವರ್ಷ ಬೆಳಗಾವಿ ಜಿಲ್ಲೆಯಲ್ಲಿ ಬಿತ್ತನೆಯಾದ ಹಿಂಗಾರು ಬೆಳೆಗಳಾದ ಜೋಳ, ಕಡಲೆ, ಗೋಧಿಗೆ ರಸ ಹೀರುವ ಕೀಟಗಳ ಕಾಟ ಹೆಚ್ಚಾಗಿದೆ. ಪರಿಣಾಮ ಫಸಲು ಕುಂಠಿತವಾಗುವ ಆತಂಕ ಎದುರಾಗಿದೆ. ಬೆಳೆಗಳ ಮೇಲೆ ಬಿಳಿ ಬಣ್ಣದ ನುಸಿಗಳು ಕಂಡುಬಂದಿದ್ದು, ಬೆಳೆಗಳು ಕಪ್ಪು ಬಣ್ಣಕ್ಕೆ ತಿರುಗಿವೆ. ಕಳೆದ ನಾಲ್ಕೈದು ವರ್ಷಗಳಿಂದ ಅಲ್ಪ ಮಟ್ಟದಲ್ಲಿ ಕಂಡುಬರುತ್ತಿದ್ದ ಈ ರೋಗ ಈ ವರ್ಷ ಹೇರಳವಾಗಿ ಕಂಡುಬಂದಿದೆ. ಬೆಳೆಗಳಿಗೆ ಕೀಟಬಾಧೆ ಹೆಚ್ಚಾದರೆ ಅದು ಒಟ್ಟಾರೆ ಉತ್ಪಾದನೆ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಆದ್ದರಿಂದ ರೈತರು ಅವುಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಮತ್ತು ಸಕಾಲಿಕ ಕ್ರಮಗಳನ್ನು ಕೈಗೊಳ್ಳಬೇಕು. ಆಧುನಿಕ ತಂತ್ರಜ್ಞಾನಗಳು ರೈತರ ಬೆಂಬಲಕ್ಕೆ ನಿಂತಿದ್ರೂ ರೋಗ ನಿಯಂತ್ರಣದ ಬಗ್ಗೆ ಅಗತ್ಯ ತಿಳುವಳಿಕೆಯನ್ನು ಹೊಂದಿರಬೇಕು. ಈ ಕುರಿತು ರೈತರ ಮಾಹಿತಿ ಮೇರೆಗೆ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಕೃಷಿ ಅಧಿಕಾರಿಗಳ ತಂಡ ತಾಲೂಕಿನ ಸಂಬರಗಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಭೇಟಿ ನೀಡಿ ಬೆಳೆ ವೀಕ್ಷಣೆ ಮಾಡಿ ರೈತರಿಗೆ ಬೆಳೆ ನಿರ್ವಹಣೆ ಹಾಗೂ ರೋಗ ನಿಯಂತ್ರಣದ ಬಗ್ಗೆ ಸಲಹೆ ನೀಡಿದರು. ನೂರಾರು ಎಕರೆ ಬೆಳೆ ಹಾನಿಯಾಗಿರುವ ಕುರಿತು ಪರಿಶೀಲನೆ ಮಾಡಿದ ತಾಲೂಕು ಕೃಷಿ ಅಧಿಕಾರಿ local eighteen ಮೂಲಕ ರೈತರಿಗೆ ರೋಗ ನಿವಾರಣೆ ಕುರಿತು ಹಲವು ಸಲಹೆಗಳನ್ನು ನೀಡಿದರು. ಈ ಕೀಟಬಾಧೆಗೆ ಮೂಲ ಕಾರಣ ವಾತಾವರಣ ಬದಲಾವಣೆ ಹಾಗೂ ಅಸಹಜ ಕೃಷಿ ಪದ್ಧತಿ. ಕಳೆದ ನಾಲ್ಕು ದಿನಗಳಿಂದ ಅತಿ ಹೆಚ್ಚಾಗಿ ಕಂಡುಬಂದ ಮಂಜು ಹಾಗೂ ಮೋಡ ಮುಸುಕಿದ ವಾತಾವರಣದಿಂದ ರೋಗಬಾಧೆ ಹೆಚ್ಚಾಗಿ ಕಾಡುತ್ತಿದೆ. ರೈತರು ಸ್ಥಳೀಯ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಿಗುವ ಹಿಮಿಡಾಕೋಪಿಡ್ ಪ್ರತಿ ಲೀಟರ್ಗೆ ಐದು ಎಂಎಲ್ ಅಥವಾ ಪ್ರಿಪೋನಿಲ್ ಕೆಮಿಕಲ್ ಪ್ರತಿ ಲೀಟರ್ ನೀರಿಗೆ ಒಂದು ಎಂಎಲ್ ಇವುಗಳ ಜೊತೆ ಮೂವತ್ತು ನಲವತ್ತೈದರ ಅಂತರದಲ್ಲಿ ನೀರಿನಲ್ಲಿ ಕರಗುವ ರಸಗೊಬ್ಬರ ಒಂದು ಗ್ರಾಂ ಪ್ರತಿ ಲೀಟರ್ ನೀರಿನೊಂದಿಗೆ ಬೆರೆಸಿ ಸಿಂಪಡಣೆ ಮಾಡುವಂತೆ ಸಲಹೆ ನೀಡಿದರು ಹಾಗೂ ಬೆಳೆ ಹಾನಿಯಾಗಿರುವ ಕುರಿತು ಮೇಲಾಧಿಕಾರಿಗಳಿಗೆ ವರದಿ ನೀಡುವುದಾಗಿ ತಿಳಿಸಿದರು.
ನಮ್ಮ ಈ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸಿಗುವಂಥ imidacloprid point five M L per litre of water ಅಥವಾ ಫಿಪ್ರೋನಿಲ್ ಅಂತೇಳಿ ಕೆಮಿಕಲ್ ಸಿಗ್ತೈತಿ. ಅದನ್ನು One M L per litre of water. ಅದರ ಜೊತೆಗೆ ತರ್ಟೀನ್ ಜೀರೋ ಫೋರ್ಟಿ ಫೈವ್ ನೀರಿನಲ್ಲಿ ಕರಗುವ ರಸಗೊಬ್ಬರನ ಒನ್ ಗ್ರಾಮ್ ಪರ್ ಲೀಟರ್ ಹಾಕಿ ಹೊಡೆದ್ರೆ ಇದನ್ನು ನಾವು ಕಡಿಮೆ ಇರತಕ್ಕಂಥ ಬೆಳೆಗಳಿಗೆ ಇದು ಹತೋಟಿಗೆ ತರಬಹುದು. ಆ, ಅದೇ ರೀತಿ ಸ್ವಲ್ಪ ಒಂದು ಎರಡು ದಿನದಿಂದ ಏನಾದರೂ ಗಾಳಿ ಬೆಳಕು ಸ್ವಲ್ಪ ಬಿಸಿಲಿನ ವಾತಾವರಣ ಹೆಚ್ಚಾದ್ರೆ ಇದು ಕೀಟ ಕಂಟ್ರೋಲ್ ಆಗ್ತೈತಿ. ಯಾಕಂದರೆ ಈ ಕೀಟ ಆ, ಬೆ- ಬಿಸಿಲಿಗೆ ಮತ್ತು ಗಾಳಿಗೆ ಅತ್ಯಂತ ಸಸೆಪ್ಟಿಬಲ್ ಅದ, ಅದನ್ನು ಕಂಟ್ರೋಲ್ ಆಗುತ್ತೆ.